ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶ್ರೀಮತಿ ಲಕ್ಷ್ಮೀ ವೆಂಕಟೇಶ್ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಈ ವೇಳೆ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ವೆಂಕಟೇಶ್ ರವರು ಮಾತನಾಡಿ, ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ಹುಸ್ಕೂರು ಮದ್ದೂರಣ್ಣ, ಪಾಪಣ್ಣ ಹಾಗೂ ಯಲ್ಲಪ್ಪರವರು ಮತ್ತು ಪಂಚಾಯಿತಿಯ ಎಲ್ಲ ಸದಸ್ಯರು ಒಮ್ಮತದಿಂದ ನನ್ನನ್ನು ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಹುಸ್ಕೂರು ಮಧುರಣ್ಣ, ಯಲ್ಲಪ್ಪ, ಚಿಂತಲ ಮಡಿವಾಳ ಶಿವರಾಮ್, ಶ್ರೀನಾಥ್, ಚಿನ್ನಸ್ವಾಮಿ, ವಿರೂಪಾಕ್ಷ, ಅವಲಹಳ್ಳಿ ಶ್ರೀನಿವಾಸ್, ವೈಟ್ ರಮೇಶ್, ಚಲುವರಾಜ್, ಗಟ್ಟಹಳ್ಳಿ ಸೀನಪ್ಪ, ಸರ್ಜಾಪುರ ಶ್ರೀನಿವಾಸ್, ನಾರಾಯಣಘಟ್ಟ ಮೋಹನ್ ಬಾಬು, ಪರಶುರಾಮ್, ಚೊಕ್ಕಸಂದ್ರ ಬಾಬು, ಹಾರೋಹಳ್ಳಿ ರಮೇಶ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರುಗಳು ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು.
ಲಕ್ಷ್ಮೀ ವೆಂಕಟೇಶ್ ಅಂತ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇತ್ತು, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದರ ನೇತೃತ್ವವನ್ನು ನಮ್ಮ ಯಲ್ಲಪ್ಪಣ್ಣ ಮತ್ತು ರಮೇಶಣ್ಣವರು, ಆಮೇಲೆ ಶ್ರೀನಾಥ್, ಚಿನ್ನಸ್ವಾಮಿ ಎಲ್ಲ ಸದಸ್ಯರು ಸೇರಿ ಇವತ್ತು ವೆಂಕಟೇಶನವ್ರನ್ನ, ಲಕ್ಷ್ಮೀ ವೆಂಕಟೇಶವ್ರನ್ನ ಅವಿರೋ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಈಗ ಪಂಚಾಯಿತಿಯಲ್ಲಿ ನಮ್ಮ ಗ್ರಾಮಕ್ಕೆ ಹೆಚ್ಚಿನ ಅನುದಾನ ತಂದು, ಶಾಸಕರ ಅನುದಾನದಲ್ಲಿ ತಂದು ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲ ಸದಸ್ಯರು ಇಲ್ಲಿ ಬಿ ಜೆ ಪಿ, ಕಾಂಗ್ರೆಸ್ಸು ಅಂತ ಭೇದ ಭಾವ ಇಲ್ದಿರ ಎಲ್ಲ ಸದಸ್ಯರು ಸೇರಿ ಇವತ್ತು ಅವಿರೋಧ ಆಯ್ಕೆ ಮಾಡಿದ್ದಾರೆ, ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ಬಾರಿ ಚುನಾವಣೆಯಲ್ಲೂ ರಮೇಶ್ ಅಣ್ಣವರಿಗೆ ಅಧ್ಯಕ್ಷರು ಮಾಡ್ತಾರೆ ಅಂತ ಯಲ್ಲಪ್ಪಣ್ಣವರು ಹೇಳಿದ್ದಾರೆ. ಪಂಚಾಯತಿ ಸದಸ್ಯರು ಕುತ್ಕೊಂಡು ತೀರ್ಮಾನ ಮಾಡಿ ಮಾಡ್ಕೊತಾರೆ, ಅದರಲ್ಲಿ ಏನು ಗೊಂದಲ ಇಲ್ಲ. ಇನ್ನು ಹೆಚ್ಚಿನ ರೀತಿಯಲ್ಲೇ ಅನುದಾನ ತಂದು ಅಭಿವೃದ್ಧಿ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನೂತನ ಅಧ್ಯಕ್ಷರಾಗಿ ಇಂದು ನಾನು ಆಯ್ಕೆಯಾಗಿದ್ದೇನೆ. ಇದಕ್ಕೆ ಕಾರಣರಾದ ಶ್ರೀಯುತ ಮದ್ದೂರಣ್ಣ ಅವ್ರಿಗೆ ಹಾಗೆ ಪಾಪಣ್ಣ ಅವ್ರಿಗೆ ನಾನು ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ಪಂಚಾಯಿತಿಯ ಹದಿನೈದು ಜನ ಸದಸ್ಯರು ನಮ್ಮನ್ನು ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ, ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಇಲ್ಲಿ ಬಂದಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ನಮ್ಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರಿಗೆ ಹಾಗೆ ಗ್ರಾಮಸ್ಥರಿಗೆ ನಾನು ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ.
ಈ ಈ ದಿನ ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹುಸ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಚುನಾವಣೆ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಅವಿರುದ್ಧವಾಗಿ ಆಯ್ಕೆ ಆಗಿದ್ದಾರೆ ಲಕ್ಷ್ಮೀ ವೆಂಕಟೇಶ್ ಅವರು. ಅವರಿಗೆ ಮೊದಲನೇದಾಗಿ ಕಂಗ್ರಾಟ್ಸ್ ಹೇಳ್ತೀನಿ. ಅವರು ನಮ್ಮ ಹುಸ್ಕೂರು ಮದ್ದೂರಣ್ಣ ಅವರ ನೇತೃತ್ವದಲ್ಲಿ ಈ ದಿನ ಗ್ರಾಮ ಪಂಚಾಯತಿ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಆಗಿದೆ. ನಮ್ಮ ಹುಸ್ಕೂರು ಮದ್ದೂರಣ್ಣ ಹೇಳ್ದಂಗೆ ಈ ಗ್ರಾಮ ಪಂಚಾಯತಿನ ಉನ್ನತ ಸ್ಥಾನಕ್ಕೆ ತಗೊಂಡೋಗಲಿ, ಹಾಗೆ ಹೆಚ್ಚಿನ ಅನುದಾನ ತಂದು ಶಾಸಕರು ಆಗಿರ್ಬೋದು, ಗ್ರಾಮ ಪಂಚಾಯತಿ ಅನುದಾನ ಆಗಿರ್ಬೋದು, ವರ್ಗ ಒಂದಾಗಿರ್ಬೋದು, ಎಲ್ಲ ಅನುದಾನದಲ್ಲಿ ಒಳ್ಳೆ ಒಂದು ಹೆಸರು ಮಾಡಿ ಒಂದು ಊರಿಗೆ ಅಭಿವೃದ್ಧಿ ಮಾಡಿ ಊರಲ್ಲಿ ಒಂದು ಸ್ಥಾನಮಾನ ತಗೊಳ್ಳಿ ಅಂತ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಿ ಮತ್ತೊಮ್ಮೆ ಕಂಗ್ರಾಟ್ಸ್ ಹೇಳ್ತೀನಿ.
ಹುಸ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಆ, ಮೊ- ಮೊದಲನೇದಾಗಿ ಮಂಜುಳಾ ರಮೇಶ್ ಅವರು ರಾಜೀನಾಮೆ ನೀಡಿದರು. ಇವತ್ತು ಲಕ್ಷ್ಮೀ ವೆಂಕಟೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆ ತಿಳಿಸ್ತೀವಿ. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಸಹ, ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಸಹ ಅಭಿನಂದನೆ ಹೇಳ್ತಾ, ಮುಂದಿನ ದಿನಗಳಲ್ಲಿ ಲಕ್ಷ್ಮೀ ವೆಂಕಟೇಶ್ ಅವರು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರನ್ನ ಜೊತೆಗೂಡಿಕೊಂಡು ಆ, ನಮ್ಮ ಶಾಸಕರ ಜೊತೆ ಒಳ್ಳೆ ಕೆಲಸಗಳನ್ನ ಮಾಡಲಿ. ನಮ್ಮ ಮದ್ದೂರಪ್ಪ ಅವರ ನೇತೃತ್ವದಲ್ಲಿ ಒಳ್ಳೆ ಅನುದಾನ ತಂದು ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮದಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಲಿ ಅಂತ, ಆ, ಶ್ರೀ ಮದ್ದೂರಮ್ಮ ದೇವಿ ಆಶೀರ್ವಾದ ಅವ್ರಿಗಿರಲಿ ಅಂತ ಹೇಳ್ತಾ, ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದೀನಿ.
ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿರತಕ್ಕಂಥ ಲಕ್ಷ್ಮೀ ವೆಂಕಟೇಶರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮುದ್ದೂರಣ್ಣವರು ಅವರನ್ನು ಅಧ್ಯಕ್ಷರು ಮಾಡಿದಂಥ ಮಾಡಿದ್ದಕ್ಕೆ ಅಭಿನ ನೇತೃತ್ವದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ, ಅಧ್ಯಕ್ಷರುಗಳಿಗೂ, ಎಲ್ಲ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇವತ್ತು ನೂತನವಾಗಿ ಅಧ್ಯಕ್ಷರಾಗಿ ನಮ್ಮ ಹುಸ್ಕೂರು ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಧುರಣ್ಣ ನೇತೃತ್ವದಲ್ಲಿ ಇವತ್ತು ನಾವು ಆಯ್ಕೆ ಆಗಿದ್ದೀವಿ. ಆಗಲೇ ಹದಿನಾರು ಮೆಂಬರ್ಗಳಿಂದ ನಮ್ಗೆ ಧನ್ಯವಾದಗಳು ಹೇಳ್ತೀವಿ. ನಮ್ಗೆ ತುಂಬ ಸಪೋರ್ಟಾಗಿ ನಮ್ಮ ಮಧುರಣ್ಣವರು ಹಾಗೂ ನಮ್ಮ ಪಾಪಣ್ಣವರು, ನಮ್ಮ ಅತಿ ಮುಖ್ಯವಾಗಿ ನಮ್ಮ ಯಲ್ಲಪ್ಪಣ್ಣವರು ನಮ್ಗೆ ತುಂಬ ಗೌರವ ಕೊಟ್ಟು ನಮ್ಗೆ ಕೆಲಸ ಮಾಡಿಕೊಡ್ತಾರೆ. ಹಾಗೆ ನಮ್ಮ ಚಿನ್ಮಯ ಶಿವರಾಮಣ್ಣವರು ನಾವೇನೇ ಕೆಲಸ ಹೇಳಿದ್ರು ಶಾಸಕರ ಹತ್ರ ನಿಂತ್ಕೊಂಡು ನಮ್ಗೆ ಕೆಲಸ ಮಾಡಿಕೊಡ್ತಾರೆ. ಅವ್ರ ಮಾರ್ಗದರ್ಶನದಂತೆ ನಾವು ಮುಂದಿನ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತೀವಿ.
ಹುಸ್ಕೂರು ಗ್ರಾಮ ಪಂಚಾಯತಿಗೆ ನೂತನವಾಗಿ ಆಯ್ಕೆಯಾಗಿರುವಂಥ ನಮ್ಮ ಸಹೋದರ, ಕಾಂಗ್ರೆಸ್ಸಿನ ಕಟ್ಟಾಳು ಲಕ್ಷ್ಮೀ ವೆಂಕಟೇಶ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇನೆ. ಅವರು ಮುಂದಿನ ದಿನಗಳಲ್ಲಿ ಈ ತಾಲೂಕಿನಲ್ಲಿ ಈ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿಯನ್ನಾಗಿ ಮಾಡಲಿ, ಹೆಚ್ಚಿನ ಅನುದಾನಗಳನ್ನು ತಂದು, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ, ಎಮ್ ಎ ನಮ್ಮ ಎಮ್ ಎಲ್ ಎ ಅವರ ನಿಧಿಯಿಂದ ಹೆಚ್ಚಿನ ಅನುದಾನಗಳನ್ನು ತಂದು ಈ ಪಂಚಾಯತಿಯನ್ನು ಉನ್ನತ ಮಟ್ಟಕ್ಕೆ ಏರಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಶುಭವನ್ನು ಹಾರೈಸ್ತೇನೆ.
ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿಗೆ ನೂತನವಾಗಿ ಆಯ್ಕೆ ಆಗಿರುವಂಥ ಲಕ್ಷ್ಮೀ ವೆಂಕಟೇಶ್ ಅವರಿಗೆ ಮೊದಲಿಗೆ ಅವರಿಗೆ ಶುಭಾಶಯಗಳು ಅರ್ಪಿಸುತ್ತಾ, ಈ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಈಗ ಮೂರು ನಾಲ್ಕು ಅಧ್ಯಕ್ಷರಾಗಿದ್ದಾರೆ. ಎಲ್ಲ ಅವಿರೋಧ ಅವಿರೋಧವಾಗಿ ಆಗಿದೆ. ಇನ್ನು ಮುಂದೆನೂ ಎಲ್ಲ ಸದಸ್ಯರನ್ನು ಗಣನೆಗೆ ತೆಗೆದುಕೊಂಡು ನಮ್ಮ ಪಂಚಾಯತಿನಲ್ಲಿ ಒಳ್ಳೆಯ ಕೆಲಸಗಳು ಮಾಡಲಿ. ಈಗ ಹುಸ್ಕೂರಿನಲ್ಲಿ ಒಂದು ಸ್ಯಾನಿಟ್ರಿ ಇವರು ಮುಖಾಂತರ ಸ್ಯಾನಿಟ್ರಿ ಒಂದು ಆಗಲಿ ಅಂತ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ರಮೇಶ್ ರಮೇಶ್.
ಗ್ರಾಮ ಪಂಚಾಯತಿಯ ಸೋದರಿ ಗೀತಾ ಲಕ್ಷ್ಮೀ ವೆಂಕಟೇಶ್ ಅವರು ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ಅವಿರೋಧವಾಗಿ ಆಯ್ಕೆ ಇದ್ದಾರೆ. ಎಲ್ಲ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಅವಿರೋಧವಾಗಿ ಹಾಕಿರ್ತಾರೆ. ಹಾಗೂ ಅವರ ಮುಂದೆ ಗ್ರಾಮ ಸೌಲಭ್ಯಕ್ಕೋಸ್ಕರ ಅವರ ಇರೋ ಅವಧಿಯಲ್ಲಿ ಹೆಚ್ಚಿನ ಸೌಲಭ್ಯಗಳನ್ನು ತಂದು, ಶಾಸಕರ ಹತ್ರ ಅನುದಾನಗಳನ್ನು ತಂದು ಪಂಚಾಯತಿ ಅನುದಾನದಲ್ಲಿ ಮಾಡಲಿ ಅಂತ ಹಾರೈಸ್ತೇವೆ.